ಅಂತಂದರೆ ಇವತ್ತರಂತೆ ಈ ರೀತಿ ಆಲ್ ಅಂತ ಆಪ್ಷನ್ ಇದೆ, ಅಲ್ಲಿ ಕ್ಲಿಕ್ ಮಾಡಿದರೆ ಅವರು ಗಂಡು ಮಕ್ಕಳು ಆಗಿರುತ್ತೆ. ಪ್ರತಿಯೊಂದು ಸಾಮಾನು ಏರಿಯಾ ಇದೆ, ನಾವು ಓಣಿ ಅಂತ ಕರಿತೀವಿ. Hello hi friends, K P crazy ವರ್ಲ್ಡ್ಗೆ ಸ್ವಾಗತ ಸುಸ್ವಾಗತ. ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಇದ್ದೀನಿ. ಲಾಸ್ಟು ಒಂದು ಬ್ಲಾಗಲ್ಲಿ ನಾನು ನಮ್ಮದು ತಂಗಿ ಮದುವೆದು ವಿಡಿಯೋ ಹಾಕಿದ್ದೆ, ಬ್ರೈಡ್ ಟು ಬಿ ಮತ್ತು ಮೆಹಂದಿದು. ಈ ವಿಡಿಯೋದಲ್ಲಿ ಬಂದುಬಿಟ್ಟು ನಮ್ಮ ಹಳ್ಳಿ ಕಡೆ ಮದುಮಗಳನ್ನ ಯಾವ ರೀತಿ ರೆಡಿ ಮಾಡ್ತಾರೆ, ಫಂಕ್ಷನ್ ಎಲ್ಲ ಯಾವ ರೀತಿ ಆಗುತ್ತೆ ಏನು ಅಂತ ನೋಡೋಣ ಬನ್ನಿ. ನಾರ್ಮಲಿ ನಮ್ಮ ಕಡೆ ಅಂದರೆ ಇವಾಗ ನಾಳೆ ಮದುವೆ ಅಕ್ಕಿ ಕಾಳು ರಿಸೆಪ್ಷನ್ನು ಅಂತಂದರೆ ಇವತ್ತರಂತೆಯೇ ಬೆಳಿಗ್ಗೆ ಮ ಹೆಣ್ಣಿನ ಮನೆಯಲ್ಲಿ ಮದುಮಗಳನ್ನ ರೆಡಿ ಮಾಡ್ತಾರೆ. ನಮ್ಮ ತಂಗಿದು ಶುಕ್ರವಾರ ಅಂದರೆ ಮದುವೆ ಇತ್ತು. ಹಿಂದಿನ ದಿನ ಅಂದರೆ ಗುರುವಾರ ಬೆಳಿಗ್ಗೆ ಇದು ಕಾರ್ಯಕ್ರಮ ಮನೆ ಮನೆಯಲ್ಲಿ ಹೆಣ್ಣಿನ ಮನೆಯಲ್ಲಿ ನಡೀತಾ ಇರೋದು. ಬೆಳಿಗ್ಗೆ ಬೇಗ ಎದ್ದುಗುಟ್ಲೆ ಎಲ್ಲರೂ ಅಂದರೆ ಐದು ಜನ ಮುತ್ತೈದೆಯರನ್ನ ಕರೀತಾರೆ. ಐದು ಜನಕ್ಕೂ ಉಡಿ ತುಂಬೋದು. ನಮ್ಮ ಕಡೆ ಏನೋ ಫಂಕ್ಷನ್ ಇದ್ದರೂ ಐದು ಜನ ಮುತ್ತೈದೆಯರನ್ನ ಕರೆದು ಅವ್ರಿಗೆ ಉಡಿ ತುಂಬಿ ಆಮೇಲೆಲ್ಲ ಕಾರ್ಯಕ್ರಮ ಮಾಡ್ತಾರೆ. ಉಡಿ ತುಂಬೋದಂದರೆ ಎಲೆ ಇರುತ್ತಲ್ಲ, ಎಲೆ ಅಡಿಕೆ ಮತ್ತು ಉತ್ತತ್ತಿ ಇದ್ದ ಉತ್ತತ್ತಿ, ಅರಿಶಿನ ಕೊಂಬು, ಸ್ವಲ್ಪ ಕೊಬ್ಬರಿ, ಕಡಲೆ ಕಡ್ಲಿನ ನೆನೆಸಿರ್ತಾರೆ, ಕಡಲೆ ಎಲ್ಲ ಹಾಕಿ ಮತ್ತು ಬಾಳೆಹಣ್ಣು ಈ ರೀತಿ ಎಲ್ಲ ಇದು ಮಾಡಿ ಉಡಿ ತುಂಬ್ತಾರೆ. ಬೆಂಗಳೂರು ಕಡೆ ಎಲ್ಲ ಮಡಿಲಕ್ಕಿ ಅಂತ ಹೇಳ್ತಾರೆ. ನಾವು ಈ ಪ್ರತಿಯೊಬ್ಬರಿಗೂ ಈ ರೀತಿ ಉಡಿ ತುಂಬಿ ಕೈಗೆ ಕಂಕಣ ಕಟ್ಟಿ ಮತ್ತು ಹಂಗೆ ನೂಲಂತ ಬಿಳಿ ದಾರದಿಂದ ಐದು ಎಳೆದು ಒಂದು ಕೊಳ್ಳಿಗೆ ಹಾಕ್ಕೊಳ್ಳೋಕ್ಕೆ ಹಂಗೆ ನೂಲಂತ ಮಾಡಿರ್ತಾರೆ. ಅದನ್ನೆಲ್ಲ ಐದು ಜನಕ್ಕೂ ಕೊಟ್ಟು ಫಸ್ಟು ಎಲ್ರಿಗೂ ತುಂಬಿ ಈ ರೀತಿ ಎಲ್ರಿಗೂ ಉಡಿ ತುಂಬಿ ಕೈ ಕಂಕಣ ಕಟ್ಟಿ ಹಂಗೆ ನೂಲೆಲ್ಲ ಹಾಕ್ಕೊಳಕ್ಕೆ ಕೊಟ್ಟು ಹೂವು ತೊಗೊಂಬಂದಿರ್ತಾರೆ. ಹೂವು ಕೊಟ್ಟಾದಮೇಲೆ ಆರತಿ ಎಲ್ಲ ಮಾಡಿ ಈಗ ಮದುಮಗಳಿಗೆ ಐದು ಜನ ಮುತ್ತೈದೆಯರು ಇರ್ತಾರಲ್ಲ, ಅವರು ಸೇರಿ ಅರಿಶಿನ ಹಚ್ಚೋದು, ಅವ್ರಿಗೆ ಮದುಮಗಳು ಕಾರ್ಯ ಮಾಡುವ ಕಾರ್ಯಕ್ರಮ ಇವಾಗ ಪ್ರಾರಂಭ ಆಗುತ್ತೆ. ಬೆಳಿಗ್ಗೆ ನಾವು ಹೆಣ್ಣಿನ ಮನೆಯಲ್ಲೇ ಬೆಳಗ್ಗೆ ಮದುಮಗಳನ್ನ ಮಾಡೋದು. ಒಮ್ಮೆ ಮದುಮಗಳು ಅಂತ ಮಾಡಿದರೆ ಈ ರೀತಿ ಸ ಎಲ್ಲ ಐದು ಜನ ಅವರು ಮುತ್ತೈದೆಯರು ತಲೆಗೆ ಎಣ್ಣೆ ಹಚ್ಚಿ ಮತ್ತು ಪ್ರತಿಯೊಬ್ಬರು ಈ ಪ್ರ ಇದೇ ರೀತಿ ತಲೆಗೆ ಎಣ್ಣೆನ ಎಲೆಯಿಂದ ಎಣ್ಣೆ ಹಚ್ಚ ಹಾಕಿ ಹಚ್ಚಬೇಕು. ಐದು ಸಲ ಕೊಬ್ಬರಿ ಎಣ್ಣೆನ ಹಿಂಗೆ ತಲೆಗೆ ಇದು ಮಾಡಬೇಕು. ಮಾಡಿದ ಮೇಲೆ ಎಲ್ಲರೂ ಅರಿಶಿನ ಹಚ್ಚಿ ಆರತಿ ಮಾಡಬೇಕು. ಆಮೇಲೆ ಮನೆಯವರೆಲ್ಲರೂ ಹಚ್ಚಿದರೆ ನಡೆಯುತ್ತೆ. ಮೊದಲು ಇವ್ರು ಐದು ಜನ ಮುತ್ತೈದೆಯರು ಮಾಡಿದ ಮೇಲೆ ಪ್ರತಿಯೊಬ್ಬರು ಆಮೇಲೆ ಎಲ್ಲರೂ ಮಾಡ್ಬೋದು.
ಒಂದೊಂದು ಕಡೆ ಒಂದೊಂದು ರೀತಿ ಸಂಪ್ರದಾಯ ಇರುತ್ತೆ. ನಮ್ಮ ಕಡೆ ಈ ರೀತಿ ಇದೆ. ಈಗ ಅರಿಶಿನ ಎಲ್ಲ ಹಚ್ಚಿ ಸ್ನಾನ ಎಲ್ಲ ಮಾಡಿದ ಮೇಲೆ ಬಳೆ ಇಡುವ ಶಾಸ್ತ್ರ ಇದೆಲ್ಲ ಇರುತ್ತೆ. ಇದೆಲ್ಲ ಬೆಳಿಗ್ಗೆ ಬೆಳಿಗ್ಗೆಯಿಂದ ಮಧ್ಯಾಹ್ನವರೆಗೆ ಒಂದು ಹನ್ನೊಂದರಿಂದ ಹನ್ನೆರಡು ಗಂಟೆ ಮಟ್ಟ ಹೆಣ್ಣಿನ ಮನೆಯಲ್ಲಿ ಆಗುತ್ತೆ. ಒಬ್ಬೊಬ್ಬರು ಐದು ದಿನದ ಮೊದಲೇ ಮಾಡಿರ್ತಾರೆ. ಬಟ್ ನಮ್ಮ ಕಡೆ ಎಲ್ಲ ಅರಿ ಅರಿಶಿನ ದಿನ ಅಂತಂದು, ಅಂದರೆ ನಾಳೆ ಮದುವೆ ಅಂದರೆ ಇವತ್ತಿನ ಅರಿಶಿನ ಇರುತ್ತಲ್ಲ, ಅವತ್ತಿನ ದಿನ ಬೆಳಿಗ್ಗೆ ಮಾಡ್ತಾರೆ. ಮಾಡಿ ಮಧ್ಯಾಹ್ನದ ಮೇಲೆ ಗಂಡಿನ ಮನೆಯವರು ಕರೆಯೋಕೆ ಬಂದಮೇಲೆ ಅವ್ರಿಗೆ ಅಡುಗೆ ಎಲ್ಲ ಮಾಡಿ ಯಾರು ಕರೆಯೋಕೆ ಬರ್ತಾರೆ ಅವ್ರ ಕಡೆ ಗಂಡಿನ ಮನೆಯವರೇ ಗಾಡಿ ಕೊಟ್ಟು ಕಳಿಸಿರ್ತಾರೆ. ಅವ್ರ ಜೊತೆ ಒಬ್ಬರು ಅದು ಲಗ್ನದಕ್ಕಿ ಗಂಟು ಅಂತ ಒಂದು ಕಟ್ಟು ಕೊಟ್ಟು ಕಳಿಸಿರ್ತಾರೆ. ಮತ್ತು ಅವ್ರ ಕಡೆಯಿಂದ ಇಬ್ಬರು ಬಂದಿರ್ತಾರೆ ಕರೆಯೋಕ್ಕೆ. ಆ ಲಗ್ನದಕ್ಕಿ ಗಂಟನ್ನು ಪೂಜೆ ಮಾಡಿ ಆರತಿ ಎಲ್ಲ ಮಾಡಿ ಮನೆ ನಮ್ಮ ಹೆಣ್ಣಿನ ಮನೆಯವ್ರು ತೊಗೊಂಡು ಅವು ಅದ್ರಾಗಿಂದ ಅಕ್ಕಿ ಎಲ್ಲ ತೆಗೆದು ಅಡುಗೆ ಮಾಡಿ ಅವ್ರಿಗೆ ಯಾರು ಕರೆಯೋಕೆ ಬಂದಿರ್ತಾರಲ್ಲ ಅವ್ರಿಗೆ ಊಟ ಮಾಡಿಸಿ ವಾಪಸ್ಸು ಹೆಣ್ಣು ಮದುಮಗಳನ್ನ ಎಲ್ಲರೂ ಗಂಡಿನ ಮನೆಗೆ ಕರ್ಕೊಂಡು ಹೋಗ್ತಾರೆ. ಅವತ್ತಿನ ದಿನ ಮಧ್ಯಾಹ್ನ ಅಂದರೆ ಈವ್ನಿಂಗ್ ಒಂದು ನಾಲ್ಕರಿಂದ ಐದು ಗಂಟೆ ಅಂದರೆ ಗಂಡಿನ ಮನೆಗೆ ಹೋಗಿರ್ತಾರೆ. ಈ ರೀತಿ ಇದೆ ಶಾಸ್ತ್ರ. ಮತ್ತು ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ, ನಿಮ್ಮ ಕಡೆ ಯಾವ ರೀತಿ ಇದೆ ಏನು ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇನ್ನೂ ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಇವಾಗಲೇ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಬೆಲ್ ಬಾಜು ಇರುವಂಥ ಬೆಲ್ ಐಕನ್ ಕ್ಲಿಕ್ ಮಾಡಿದರೆ ಅಲ್ಲಿ ಆಲ್ ಅಂತ ಆಪ್ಷನ್ ಇದೆ, ಅಲ್ಲಿ ಕ್ಲಿಕ್ ಮಾಡಿದರೆ ನಾವು ಹಾಕುವಂಥ ವಿಡಿಯೋಗಳೆಲ್ಲ ನೋಟಿಫಿಕೇಷನ್ನು ನಿಮ್ಗೆ ಬರುತ್ತೆ. ಈಗ ಎಲ್ಲರೂ ನಾವು ಮತ್ತು ಮದುಮಗಳ ಅರಿಶಿನ ಎಲ್ಲ ಆಗಿ ಈ ರೀತಿ ಸ್ನಾನ ಮಾಡೋಕ್ಕಿಂತ ಮುಂಚೆ ಹಾಲು, ತುಪ್ಪ, ಹಸುವಿನ ಗಂಜಲು ಅಂತ ಹೇಳ್ತೇವೆ ಎಲ್ಲ, ಅದನ್ನು ಎಲ್ಲ ಮಿಕ್ಸ್ ಮಾಡಿ ಈ ರೀತಿ ಸ್ನಾನ ಮಾಡಬೇಕಾದ್ರೆ ತಲೆ ಮೇಲೆಲ್ಲ ಹಾಕಿ ಸ್ನಾನ ಮಾಡಿಸ್ತಾರೆ. ಅಂದರೆ ಅದು ಎಲ್ಲ ಒಂದೇನೋ ಒಂದು ಒಳ್ಳೆಯ ಕಾರ್ಯಕ್ರಮ ಮಾಡ್ಬೇಕಾದ್ರೆ ನಮ್ಮ ಕಡೆ ಎಲ್ಲ ಕಂಪಲ್ಸರಿ ಹಾಲು, ತುಪ್ಪ, ಹಾಗೆ ಹಸುವಿನ ಗಂಜಲು ಹಾಕಿಯೇ ಮಾಡಿಸೋದು. ಇದು ಹೆಣ್ಣು ಮಕ್ಕಳ ಮನೇಲಿ ಅಂದರೆ ಬೆಳಗಿನ ಜಾವ ಇದು ಆಗುವಂಥ ಕಾರ್ಯಕ್ರಮ. ಮತ್ತು ಗಂಡನ ಮನೆಗೆ ಹೋದ್ಮೇಲೆ ಈವ್ನಿಂಗು ಅಂದರೆ ಒಬ್ಬೊಬ್ಬರ ಮನೇಲಿ ನೈಟೇ ಇಲ್ಲ, ಅಕ್ಕಿ ಕಾಳು ದಿನ ನೆಕ್ಸ್ಟ್ ದಿನ ಬೆಳಿಗ್ಗೆ ಈ ರೀತಿ ಪದ್ಧತಿ ಇರುತ್ತೆ. ಅಲ್ಲಿನೂ ಒಮ್ಮೆ ಅರಿಶಿನ ಹಚ್ತಾರೆ. ಈಗ ಇಲ್ಲಿನೂ ಒಮ್ಮೆ ಅರಿಶಿನ ಹಚ್ಚಿ ಮದುಮಗಳು ಮಾಡಿಕೊಂಡು ನಾವು ನಮ್ಮ ಮನೆಯಿಂದ ಕರ್ಕೊಂಡು ಹೋಗಬೇಕು. ನಮ್ಮ ಮನೆ ದೇವರು ದೇವಸ್ಥಾನಕ್ಕೆಲ್ಲ ಹೋಗಿ ಅಲ್ಲಿಂದ ಕರ್ಕೊಂಡು ಹೋಗ್ತಾರೆ. ಇಲ್ಲಿ ನಾವು ಸ್ವಲ್ಪ ಅವಳೆಲ್ಲ ರೆಡಿ ಆದಮೇಲೆ ಬಂದಮೇಲೆ ಮತ್ತೆ ಫೋಟೋ ಸೆಕ್ಷನ್ನು, ಎಲ್ಲರ ಜೊತೆ ಫೋಟೋ ತೆಗೆಸ್ಕೋದು, ವಿಡಿಯೋಸು, ರೀಲ್ಸ್ ಎಲ್ಲ ಮಾಡ್ಕೊಂಡ್ವಿ. ಸ್ವಲ್ಪ ಟೈಮ್ ಇತ್ತು. ಮದುವೆ ಅಂದರೆ ಗಡ್ಬಡಿ ಎಲ್ಲ ಇರುತ್ತೆ. ನಾವು ಎಷ್ಟೇ ಬೇಗ ಇದು ಮಾಡೋಕ್ಕೋದ್ರೂ ಅದು ಟೈಮ್ ಇದಾಗಿಬಿಡುತ್ತೆ. ನಾವು ಎಷ್ಟೋ ಬೇಗ ಅವತ್ತಿನ ದಿನ ಇದಾದರೂ ಆಲ್ ಆಲ್ಮೋಸ್ಟ್ ಟೈಮ್ ಆಗಿತ್ತು, ಆದರೂ ಅಲ್ಲಿ ಅಡ್ಜಸ್ಟ್ ಮಾಡಿಕೊಂಡು ಸ್ವಲ್ಪ ಫೋಟೋ ರೀಲ್ಸ್ ಎಲ್ಲ ಮಾಡ್ಕೊಂಡ್ವಿ. ಇದಾದ ನಂತರ ಬಳೆ ಇಡಿಸೋ ಶಾಸ್ತ್ರ ಸ್ಟಾರ್ಟ್ ಆಯಿತು.
ಮದುಮಗಳೆಲ್ಲ ರೆಡಿ ಆದಮೇಲೆ ಈ ರಿ ಮ ಈ ರೀತಿ ಬಳೆಗಾರನ ಕರೆಸಿ ಅಲ್ಲಿ ಮದುಮಗಳಿಗೆ ಫಸ್ಟು ಅವಳು ಪೂಜೆ ಎಲ್ಲ ಮಾಡಬೇಕು. ಪೂಜೆ ಎಲ್ಲ ಆದಮೇಲೆ ಮದುಮಗಳಿಗೆ ಫಸ್ಟ್ ಬಳೆ ಇಡಿಸ್ತಾರೆ. ಆಮೇಲೆ ಮಿಕ್ಕಿದವ್ರು ನಾವೆಲ್ಲ ಇಟ್ಕೋಬೋದು. ದೇವ್ರಿಗೆಲ್ಲ ಬಳೆ ಕೊಡ್ತಾರೆ, ಆಮೇಲೆ ನಾವು ಕೊಡ್ಬೋದು. ಮತ್ತು ನಮ್ಮ ಕಡೆ ಹೆಣ್ಮಕ್ಳದು ದೇ ಮದುವೆ ಇದ್ದಾಗ ಮನೆಯ ಅಂದರೆ ಮದುಮಗಳು ಮನೆಯವರು ಸ್ವಲ್ಪ ರಿಲೇಷನ್ನು ಈ ರೀತಿ ಅಂದರೆ ಬೇ ಅವ್ರಿಗೆ ಯಾರ್ಯಾರು ಬೇಕೋ ಅವ್ರಿಗೆಲ್ಲ ಇಡಿಸ್ತಾರೆ. ಅದೇ ಗಂಡು ಮಕ್ ಈಗ ನಮ್ಮ ಮನೇಲೇ ಗಂಡು ಮಕ್ಳ ಮದುವೆ ಇದೆ ಅಂದರೆ ಜವಳಿ ಹಾಕ್ಸಿರ್ತೀವಿ ನಾವು. ಸೊಸೆ ಅವರು ಗಂಡು ಮಕ್ಕಳು ಹೆಣ್ಮಕ್ಳದ್ದು ಬಟ್ಟೆ ಎಲ್ಲ ಹಾಕಿಸಿರ್ತಾರೆ, ಮಡಿ ಎಲ್ಲ ಅವನ್ನೆಲ್ಲ ಇಟ್ಟು ಊರಲ್ಲೆಲ್ಲ ತ ಓಣೀಲಿ ಮತ್ತು ನೋಡೋಕ್ಕೆ ಕರೆದು ಬರ್ತೀವಿ ಎಲ್ಲರಿಗೂ. ಪ್ರತಿಯೊಬ್ಬರು ಮನೆಗೆ ಹೋಗಿ ಬಂದು ಜವಳಿ ನೋಡಿ ಬಳೆ ಇಟ್ಕೊಂಡು ಬರ್ರಿ ಅಂತ ಹೇಳಿ ಬಂದಿರ್ತಾರೆ. ಪ್ರತಿಯೊಬ್ಬರು ಯಾರ್ಯಾರು ಎಲ್ಲ ಬಂದು ಪ್ರ ಒಂದೊಂದು ಮನೆಯಿಂದ ಎಲ್ಲರೂ ಬಂದಿರ್ತಾರಲ್ಲ, ಅವ್ರ ಜವಳಿಯನ್ನು ನೋಡಿ ಅಂದರೆ ಬಟ್ಟೆ ಎಲ್ಲ ನೋಡಿ ಎಲ್ರಿಗೂ ಬಳೆ ಇಡಿಸಿ ಕಳಿಸೋ ಪದ್ಧತಿ ಇರುತ್ತೆ. ಹೆಣ್ಮಕ್ಳು ಮದುವೆಯಲ್ಲಿ ಬಾಂಡೆ ಸಾಮಾನು ಅಂದರೆ ಪಾತ್ರೆ ಎಲ್ಲ ಹಾಕಿರ್ತೀವಿ. ಆವಾಗ ಬಾಂಡೆ ಸಾ ಅವಾಗೂ ಹಾಗೆ ಕರೆದು ಬರ್ತಾರೆ. ಓಣೀಲಿ ಅಥವಾ ಊರಲ್ಲೆಲ್ಲ ಬಾಂಡೆ ಸಾಮಾನು ನೋಡಿ ಬಳೆ ಇಟ್ಕೊಂಡು ಹೋಗಿ ಅಂತ ಬರ್ರಿ ಅಂತ ಕರೆದು ಬಂದಿರ್ತಾರೆ. ಈ ರೀತಿ ಅಂದರೆ ಗಂಡು ಮಕ್ಳ ಮದುವೆಯಲ್ಲಿ ಜಾಸ್ತಿ ಎಲ್ರಿಗೂ ಬಳೆ ಇಡಿಸ್ತಾರೆ. ಈ ಹೆಣ್ಮಕ್ಳ ಮದುವೆಯಲ್ಲಿ ಅಂದರೆ ಆಲ್ಮೋಸ್ಟ್ ನಮ್ಮ ರಿಲೇಷನ್ ಆಯ್ತು, ನಮ್ಮ ಮನೆಯಲ್ಲಿ ಯಾರು ಅವ್ರಿಗೆ ಬೇಕಾದವರಿಗೆಲ್ಲ ಸ್ವಲ್ಪ ಸ್ವಲ್ಪ ಜನಕ್ಕೆ ಅಷ್ಟೇ ಬಳೆ ಇಡಿಸೋದು, ಜಾಸ್ತಿ ಇಡಿಸಲ್ಲ. ಈ ರೀತಿ ಪೂರ ಫಂಕ್ಷನ್ ಎಲ್ಲ ಸ್ಟಾರ್ಟ್ ಆಗಿದಾವು. ಹೆಣ್ಣು ಈ ಬ ನಮ್ಮ ಕಡೆ ಎಲ್ಲ ಹೆಣ್ಮಕ್ಳೇ ಈ ರೀತಿ ಬಾಂಡೆ ಸಾಮಾನು ಕೊಡೋ ಪದ್ಧತಿ ಇರುತ್ತೆ. ಪಾ ಪಾತ್ರೆನೆಲ್ಲ ಈ ರೀತಿ ಕೊಡ್ತಾರೆ. ಅವ್ರಿಗೆ ಎಷ್ಟು ಇಷ್ಟ ಅಷ್ಟೇ ಇಷ್ಟ ಅಂತ ಇಲ್ಲ, ಬಟ್ ಅವ್ರಿಗೆ ಮೊದಲಿಂದನೂ ಬಂದಿರುವಂಥ ಪದ್ಧತಿ ಇದು, ಪ್ರತಿಯೊಬ್ಬರಿಗೂ ಕೊಡೋದು. ಈ ಹೆಣ್ಕಿ ಸಾಮಾನು ಅಂದರೆ ಈ ರೀತಿ ಮನೆಗೆ ಬೇಕಾಗುವಂಥ ಅಲಂಕಾರದ್ದು, ಮತ್ತು ಅವ್ರಿಗೆ ಏನೇನು ಬೇಕು ಎಷ್ಟಾಗಿರುತ್ತೆ ಪ್ರತಿಯೊಂದು ಸಾಮಾನು, ಅಂದರೆ ಐರನ್ ಬಾಕ್ಸಿಂದ ಹಿಡಿದು ಫ್ರಿಜ್ಜು, ವಾಷಿಂಗ್ ಮಿಷನ್ನು ಇಂದ ಹಿಡಿದು ಎಲ್ಲ ಕೊಡ್ತಾರೆ. ಹಾಸಿಗೆ, ಟಿ ಬೀರು, ಡ್ರೆಸ್ಸಿಂಗ್ ಟೇಬಲ್ಲು ಇವೆಲ್ಲ ಕೊಡೋಕ್ಕೆ ತಂದಿರೋದು. ಇವು ಸೋಫಾ ಸೆಟ್ಟು, ಈಗ ಅಜ್ಜಿ ಎಲ್ಲ ಕೂತಿದಾರಲ್ಲ, ಇವೆಲ್ಲ ಹೊಸದು, ಇವು ಕೊಡೋಕ್ಕೆ ತೊಗೊಂಡು ಬಂದಿರೋದು. ಈ ರೀತಿ ಎಲ್ಲ ಇರುತ್ತೆ. ಇದೆಲ್ಲ ಆದಮೇಲೆ ಮಧ್ಯಾಹ್ನ ಊಟ ಮಾಡ್ಕೊಂಡು ಹೊರಡ್ತಾ ಇದ್ವಿ. ಈ ಮನೆ ಹತ್ರ ಇರೋ ದೇವಸ್ಥಾನಕ್ಕೆ ಹೋಗಿ ನಮಸ್ಕಾರ ಮಾಡಿ, ಎಲ್ಲರೂ ಓಣಿಯಲ್ಲೆಲ್ಲ ಇರ್ತಾರಲ್ಲ, ಅಂದರೆ ನಮ್ಮ ಏರಿಯಾ ಇದೆ, ನಾವು ಓಣಿ ಅಂತ ಕರಿತೀವಿ, ಅವರೆಲ್ಲ ಬರ್ತಾರೆ ಕಳ್ಸೋಕ್ಕೆ. ಎಲ್ಲರೂ ಒಟ್ಟಿಗೆ ಸೇರಿ ಈ ರೀತಿ ದೇವರಿಗೆಲ್ಲ ನಮಸ್ಕಾರ ಮಾಡಿ, ದೊಡ್ಡವ್ರಿಗೆಲ್ಲ ನಮಸ್ಕಾರ ಮಾಡಿ ಇಲ್ಲಿಂದ ಹಿಂಗೆ ಹೊರಡ್ತಾರೆ. ಈ ಇಲ್ಲಿ ಎಲ್ಲರೂ ಫುಲ್ ಎಮೋಷ್ನಲ್ ಆಗ್ತಾರೆ, ಯಾಕಂದರೆ ಮದುವೆ ಆಗಿಲ್ಲ ಇನ್ನೂ ಅಂತ ಒಂಥರ ಇರುತ್ತೆ. ಮತ್ತು ಮದುವೆ ಆದಮೇಲೆ ಮಗಳು ಮನೆ ಬಿಟ್ಟು ಬೇರೆಯವ್ರ ಮನೆ ಹೋಗ್ತಿದ್ದಾಳೆ ಅನ್ನೋ ದುಃಖನೂ ಒಂದು ಕಡೆ ಇರುತ್ತೆ. ಇಲ್ಲಿ ನಮ್ಮ ತಂಗಿನೂ ಎಲ್ಲ ತುಂಬ ಹತ್ರ, ನಮ್ಮ ತಮ್ಮ ಅದೆಲ್ಲ ಕಾಲು ನಮಸ್ಕಾರ ಮಾಡಬೇಕಾದ್ರೆ ಎಲ್ಲರೂ ಫುಲ್ಲು ಫುಲ್ಲು ಹತ್ರು ಎಲ್ಲರೂ ಇಲ್ಲಿ. ಅಲ್ಲಿಂದ ಈಗ ಹೊರಟ್ವಿ. ಅವರು ಗಂಡು ಮನೆಯವ್ರು ಕಳಿಸಿರೋಂಥ ಗಾಡಿ ಇದು. ಒಂದು ಐದರಿಂದ ಆರು ಗಂಟೆಗೆ ರೀಚ್ ಆದ್ವಿ.
ಇದು ಎದುರುಗೊಳ್ಳುವಂಥದ್ದು. ಇನ್ನು ಮುಂದಿನ ಕಾರ್ಯಕ್ರಮ ನೆಕ್ಸ್ಟ್ ವಿಡಿಯೋದಲ್ಲಿ.